ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಸುಮಾರು ಜನಕ್ಕೆ ಒಂದು ವಯಸ್ಸಿನ ತಾರತಮ್ಯ ಇಲ್ಲದೇನೆ ಮಂಡಿ ನೋವು ಅಂತ ಏನು ಹೇಳ್ತೀವಲ್ವಾ, ವಯಸ್ಸಾದ ಕಾಲದಲ್ಲಿ, ಈಗ ವಯಸ್ಸಲ್ದ ವಯಸ್ಸಿನ ತಾರತಮ್ಯ ಇಲ್ಲದೆ ಬರ್ತಾ ಇದೆ. ಸೊ ಸುಮಾರು ಒಂದು ಐವತ್ತೈದು ವರ್ಷ ಆದ್ಮೇಲೆ ಸುಮಾರು ಜನಕ್ಕೆ ಈ ಜಾಯಿಂಟ್ಸ್ಗಳಲ್ಲಿ ಹಿಡ್ಕೊಳ್ಳುವಂಥದ್ದು, ಮೊಳಕಾಲಲ್ಲಿ ನೋವು ಬರ್ತಕ್ಕಂಥದ್ದು, ಒಂದು ನಾಲ್ಕು ಹೆಜ್ಜೆ ಮುಂದೆ ಇಡಕ್ಕಾಗದಿರುವಂಥ ಸ್ಥಿತಿಯಲ್ಲಿ ಸುಮಾರು ಜನ ಇದ್ದಾರೆ. ಸ್ನೇಹಿತರೆ, ಆ ಒಂದು ಸಂಧಿವಾತಕ್ಕೆ ಅಥವಾ ಮಂಡಿ ನೋವಿನ ಒಂದು ಕಾಯಿಲೆಗೆ ಯಾವೆಲ್ಲ ಮನೆ ವೈದ್ಯವನ್ನು ಮಾಡಬೇಕು, ಮತ್ತು ಅದರದ್ದು ಬಹಳ ಮುಖ್ಯವಾದಂಥ ಲಕ್ಷಣಗಳೇನು, ಮತ್ತು ಈ ಮಂಡಿ ನೋವು ಬರೋಕ್ಕೆ ಬಹಳ ದೊಡ್ಡ ಕಾರಣಗಳೇನಂತ ತಿಳ್ಕೊಳ್ಳೋಣ ನಾವು ಇವತ್ತು ಈ ಸಂಚಿಕೆಯಲ್ಲಿ. ಸೊ ಕಾರಣಗಳನ್ನು ತಿಳ್ಕೊಳ್ಳದೇನೆ ನಾವು ಡೈರೆಕ್ಟಾಗಿ ನಾವು ಮನೆ ಮದ್ದುಗಳನ್ನು ಮಾಡ್ಕೊಂಡ್ರೆ ಏನಾಗ್ತದೆ, ಈ ಸದ್ದಿನ ಮಟ್ಟಿಗೆ ಗುಣ ಆಗ್ತದೆ. ಮತ್ತೆ ಈ ಮನೆ ಮದ್ದು ನಿಲ್ಲಿಸಿದ ತಕ್ಷಣ ಅದೇನಾಗ್ತದೆ, ಆ ತಪ್ಪು ಪದ್ಧತಿಗಳಿಂದ ಮತ್ತೆ ನಮಗೆ ಕಾಯಿಲೆ ಬರಕ್ಕೆ ಸ್ಟಾರ್ಟ್ ಆಗ್ತದೆ ಅಥವಾ ಉಲ್ಬಣ ಆಗ್ತದೆ. ಸ್ನೇಹಿತರೆ, ಈ ಸಂಧಿವಾತ ಅಥವಾ ಈ ವಯಸ್ಸಾದ ಕಾಲದಲ್ಲಿ ಬರ್ತಕ್ಕಂಥ ಆ ನೋವುಗಳಿಗೆ ಯಾವೆಲ್ಲ ಕಾರಣಗಳಿದಾವೆ ಅಂತಂದ್ರೆ, ಬಹಳ ಮುಖ್ಯವಾಗಿ ಸ್ನೇಹಿತರೆ, ಇದೊಂದು ಪ್ರಕೃತಿ ನಿಯಮ. ಶರೀರದಲ್ಲಿ ಏನಾಗ್ತದೆ ಅಂತಂದ್ರೆ, ಬಾಲ್ಯದಲ್ಲಿ ಏನಾಗ್ತದೆ ಅಂದ್ರೆ, ಹುಟ್ಟಿದಾಗಿನಿಂದ ಅಪ್ ಟು ಹದಿನಾಲ್ಕು ವರ್ಷದವರೆಗೆ ಏನಿರ್ತದೆ ಅಂತಂದ್ರೆ ಶರೀರದಲ್ಲಿ ಕಫದ ಕಾಯಿಲೆಗಳು ಬರ್ತವೆ. ಕಫದ ಕಾಯಿಲೆಗಳಂದ್ರೆ ಎದೆಯಲ್ಲಿ ಕಫ ಕಟ್ಕೊಳ್ಳುವಂಥದ್ದು, ಕಿವಿ ಸೋರುವಂಥದ್ದು, ಕಣ್ಣಲ್ಲಿ ಪಿಚ್ಚು ಬರುವಂಥದ್ದು, ನೆಗಡಿ ಆಗುವಂಥದ್ದು, ಜ್ವರ ಬರುವಂಥದ್ದು, ಈ ಥರ ಮಕ್ಕಳಿಗೆ ಸಾಮಾನ್ಯವಾಗಿ ಕಿವಿ ಎಲ್ಲ ಸೋರೋದೆಲ್ಲ ನಾವೆಲ್ಲ ಗಮನಿಸಿದೀವಲ್ಲ ಬಾಲ್ಯದಲ್ಲಿ. ಸೊ ಆ ಥರದ ಕಾಯಿಲೆಗಳು ಬರ್ತವೆ. ಸುಮಾರು ಒಂದು ಹದಿನಾಲ್ಕು ವರ್ಷದಿಂದ ಒಂದು ಐವತ್ತರಿಂದ ಐವತ್ತೈದು ವರ್ಷದವರೆಗೆ ಏನಾಗ್ತದೆ ಅಂದ್ರೆ, ನಮ್ಮ ನಿಮ್ಮ ವಯಸ್ಸಲ್ಲೆಲ್ಲ ಸೊ ಇಲ್ಲಿ ಆ ಪಿತ್ತದ ಕಾಯಿಲೆಗಳು ಬರ್ತವೆ. ಪಿತ್ತದ ಕಾಯಿಲೆಗಳಂತಂದ್ರೆ ಏನಾಗ್ತದೆ ಅಂದ್ರೆ, ಈ ಹೊಕ್ಕಳ ಭಾಗದಿಂದ ಎದೆ ಭಾಗದವರೆಗೆ ಇಲ್ಲೇನು ಇವತ್ತು ಗ್ಯಾಸ್ಟ್ರಿಕ್ಕು, ಉಷ್ಣ, ಕಣ್ಣೂರಿ ಬರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಅಜೀರ್ಣ ಆಗ್ತದೆ, ಈ ಥರದ್ದು ಸ್ವಲ್ಪ ಪಿತ್ತಕ್ಕೆ ಸಂಬಂಧಪಟ್ಟಂತ ಹುಳಿತೇಗ ಆ ಥರದ ಕಾಯಿಲೆಗಳೆಲ್ಲ ಬರ್ತವೆ. ಸೊ ಶರೀರದಲ್ಲಿ ನಿಮ್ಗೆ ಒಂದು ಐವತ್ತೈದು ವರ್ಷ ಕ್ರಾಸ್ ಆದ್ಮೇಲೆ ಏನಾಗ್ತದೆ ಅಂದ್ರೆ, ಸಹಜವಾಗಿ ಶರೀರದಲ್ಲಿ ವಾತ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನಮ್ಮ ಆಯುರ್ವೇದದಲ್ಲಿ ನಾವು ಯಾವುದೇ ಔಷಧಿಗಳನ್ನು ಕೊಡ್ಬೇಕಾದ್ರೂ ಕೂಡ ವಾತ, ಪಿತ್ತ, ಕಫ ಈ ಮೂರು ತ್ರಿದೋಷಗಳಿಗೆ ಔಷಧಿಯನ್ನ ಕೊಡ್ತಕ್ಕಂಥದ್ದು. ಸೊ ಈ ಐವತ್ತೈದು ವರ್ಷ ಆದ್ಮೇಲೆ ಶರೀರದಲ್ಲಿ ಏನಾಗ್ತದೆ, ನಮ್ಗೆ ವಾತ ದೋಷ ಜಾಸ್ತಿ ಆಗ್ತದೆ. ವಾತ ದೋಷ ಜಾಸ್ತಿ ಆಗೋದಂದ್ರೆ ಅರ್ಥ ಏನಂತಂದ್ರೆ ಶರೀರದಲ್ಲಿ ವಾಯು ಜಾಸ್ತಿ ಆಗ್ತದೆ. ವಾಯು ಅಂದ್ರೆ ಗಾಳಿ ಸಹಜವಾಗಿ. ಸೊ ಗಾಳಿ ಜಾಸ್ತಿ ಆದಾಗ ಏನಾಗ್ತದೆ ಅಂತಂದ್ರೆ, ಈ ನಮ್ಮ ಕೀಲುಗಳಲ್ಲಿರ್ತಕ್ಕಂತಹ ಈ ಲೂಬ್ರಿಕೇಶನ್ ಅಂತ ಹೇಳ್ತೀವಿ ಅಲ್ವಾ, ಅದು ಕಡಿಮೆ ಆಗ್ತಾ ಹೋಗ್ತದೆ. ಅಂದ್ರೆ ಅರ್ ಆರ್ ಹೋಗ್ತಾ ಇರ್ತದೆ. ಸೊ ಈ ಶರೀರದಲ್ಲಿ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಈ ಜಾಯಿಂಟ್ಗಳಲ್ಲಿ ಕೀಲುಗಳಲ್ಲೆಲ್ಲ ಇರ್ತಕ್ಕಂಥ ಒಂದು ಲೂಬ್ರಿಕೇಶನ್ ಇದು ಆರ್ ಹೋಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಅವಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ, ಸಹಜವಾಗಿ ನಮ್ಗೆ ಅಲ್ಲಿ ಆ ಲೂಬ್ರಿಕೇಶನ್ ಆರ್ ಹೋದಾಗ ಅಲ್ಲಿ ನಿಮ್ಗೆ ಈ ಎತ್ತಿನ ಗಾಡಿಗೆ ನಾವೇನ್ ಎರೆ ಎಣ್ಣೆ ಹಾಕ್ತೀವಲ್ವಾ, ಸೊ ಆ ರೀತಿ ಅಲ್ಲಿ ಲೂಬ್ರಿಕೇಶನ್ ಇಲ್ದಾಗ ನಾವು ಅಲ್ಲಿ ನಡೆದಾಡ್ದಾಗ ಅಲ್ಲ ಅಲ್ಲಿ ಏನಾಗ್ತದೆ, ಕಟ್ ಕಟ್ ಅಂತ ಸೌಂಡ್ ಬರುವಂಥದ್ದು, ಮೂಳೆ ಸೌತಾಗುವಂಥದ್ದು, ಈ ಥರದ್ದು ಅಲ್ಲಿ ವಾಯು ಸೇರ್ಕೊಳ್ಳುವಂಥದ್ದೆಲ್ಲ ಆಗಿ ಏನಾಗ್ತದೆ, ನಮ್ಗೆ ಈ ಸಂಧಿಗಳಲ್ಲಿ ನೋವು ಬರುತ್ತೆ. ಸಂಧಿ ಅಂದ್ರೆ ಜಾಯಿಂಟ್ಸ್ಗಳಲ್ಲಿ ನೋವು ಬರ್ತದೆ. ಸೊ ಈ ಜಾಯಿಂಟ್ಸ್ಗಳಲ್ಲಿ ನೋವು ಸುಮಾರು ನಾವು ಬಾಲ್ಯದಲ್ಲಿ ನೋಡಿದಾಗ, ಸುಮಾರು ಒಂದು ನಲವತ್ತೈವತ್ತು ವರ್ಷದ ಹಿಂದೆ ನೋಡಿದಾಗ ಇದು ಯಾರಿಗೂ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂತಂದ್ರೆ ಅವತ್ತು ನಮ್ಮ ದೇಶದಲ್ಲಿ ಯಥೇಚ್ಛವಾಗಿ ದೇಶಿ ಹಸುವಿನ ಒಂದು ಸಂಪತ್ತಿತ್ತು, ಮತ್ತೆ ಶುದ್ಧವಾದಂಥ ಎಣ್ಣೆ ಊಟ ಮಾಡ್ತಾ ಇದ್ವಿ ನಾವು, ಮತ್ತೆ ಎಲೆ ಅಡಿಕೆ ಸುಣ್ಣ ಬಳಸ್ತಾ ಇದ್ವಿ. ಸೊ ಹೀಗಾಗಿ ನಮ್ಗೇನಾಯ್ತು, ಅವತ್ತು ಜಾಯಿಂಟ್ಸ್ಗಳಲ್ಲಿ ಈ ನೋವುಗಳಿರ್ಲಿಲ್ಲ. ಇದು ಒಂದು ಕಾರಣ. ಅಂದ್ರೆ ಇವತ್ತು ನಾವು ರಿಫೈನ್ಡ್ ಆಯಿಲ್ ಊಟ ಮಾಡ್ತಾ ಇದ್ದೀವಿ, ಎಲೆ ಅಡಿಕೆ ಸುಣ್ಣನ ನಾವು ತಿಂತಾ ಇಲ್ಲ, ಮತ್ತೆ ಶುದ್ಧವಾದಂಥ ಎಣ್ಣೆ ಊಟ ಮಾಡ್ತಾ ಇಲ್ಲ, ತುಪ್ಪ ಊಟ ಮಾಡ್ತಾ ಇಲ್ಲ. ಇದು ಒಂದು ಕಾರಣ. ಸೊ ಅದ್ರ ಜೊತೆಗೆ ನಮ್ಗೆ ಏನಾಗಿದೆ ಅಂದ್ರೆ ಸುಮಾರು ಜನ ಇವತ್ತು ದೈಹಿಕ ಶ್ರಮ ಇಲ್ದೇನೆ ನಾವು ಕೂತ್ಕೊಂಡಲ್ಲೇ ಕೂತ್ಕೊಂಡಂತ ಕೆಲಸ ಮಾಡುವಂಥದ್ದು, ಜೊತೆಗೆ ಆ, ಸುಮಾರು ಆ, ಜಾಸ್ತಿ ಆ, ಆ, ತುಂಬಾ ಫ್ಯಾಟ್ಸ್ ಇರ್ತಕ್ಕಂಥ, ಕೆಟ್ಟ ಕೊಲೆಸ್ಟ್ರಾಲ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ತಿಂದು ನಮ್ಮ ಸೇಹ ದೇಹವನ್ನ ಸ್ಥೂಲಕಾಯ ಮಾಡ್ಕೊಂಡಿದ್ದೀವಿ. ಸ್ಥೂಲಕಾಯ ಅಂದ್ರೆ ತುಂಬಾ ದಪ್ಪ ಆಗುವಂಥದ್ದು. ಸೊ ದಪ್ಪ ಆದಾಗ ಏನಾಗ್ತದೆ ಅಂತಂದ್ರೆ ನಮ್ಮ ಶರೀರದ ಮೊಳಕಾಲಿಗೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಜಾಗದಲ್ಲಿ ನಮ್ಗೆ ಏನಾಗಿರುತ್ತೆ, ಇಷ್ಟು ಭಾರ ಹಾಕ್ಬೇಕಂತ ಇರುತ್ತೆ ಅದು ಪ್ರಕೃತಿಗೆ ಅನುಗುಣವಾಗಿ. ಸೊ ನಾವು ಜಾಸ್ತಿ ಭಾರ ಆದಾಗ ಅಲ್ಲಿ ಹಾಕಿದಾಗ ಏನಾಗುತ್ತೆ ನಿಮ್ಗೆ, ಅಲ್ಲಿ ಫ್ರಿಕ್ಷನ್ ಜಾಸ್ತಿಯಾಗಿ ಕೂಡ ನಮ್ಗೆ ಏನಾಗ್ತದೆ, ಮಂಡಿ ನೋವು ಬರ್ತದೆ. ಒಂದು ಸ್ಥೂಲಕಾಯತೆ ಒಂದು ಬಹಳ ಮುಖ್ಯವಾದಂಥ ಕಾರಣ. ಮತ್ತೆ ಅದೇ ರೀತಿ ನಮ್ಮ ಶರೀರದಲ್ಲಿ ಅಜೀರ್ಣ ಇದ್ರೂ ಕೂಡ ಏನಾಗ್ತದೆ ನಮ್ಗೆ ಅಂದ್ರೆ ಈ ಮಂಡಿ ನೋವು ಬರುತ್ತೆ. ಅಜೀರ್ಣದಿಂದ ಹೇಗ್ ಬರುತ್ತೆ ಅಂತಂದ್ರೆ, ಅಜೀರ್ಣ ಆಗಿರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿರ್ತಕ್ಕಂಥ ಆಮ ಅಂತ ಏನ್ ಹೇಳ್ತೀವಲ್ವ, ಬೇರೆ ಬೇರೆ ಜಾಗಗಳಲ್ಲೆಲ್ಲ ಕೂತ್ಕೊಂಡು ಕೂಡ ನಮ್ಗೆ ಏನಾಗ್ತದೆ, ಈ ಮಂಡಿ ನೋವು ಬರ್ತದೆ.